ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಆ ಪಂಚಮಸಾಲಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಆದೇಶ ಮಾಡಿದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ದಯಮಾಡಿ ಗೃಹ ಸಚಿವರು ಇಕ್ಕಿದ್ದಾರೆ, ಪ್ರತಿಭಟನೆ ಮಾಡ್ಲಿಕ್ಕೂ ಹಕ್ಕನ್ನ ಕೊಡೋದಿಲ್ಲ ಅಂತಂದ್ರೆ ಹೆಂಗೆ ಸರ್?
Yatnal ಅವರು ಇದ್ದಾರೆ, ಅದ್ರ ಬಗ್ಗೆ ಬರಬೇಡಿ. ಹೋಮ್ ಮಿನಿಸ್ಟರ್ ಏನ್ ಹೇಳಿ?
ಅಲ್ಲ, ಬೆಳಗಾವಿ ಪ್ರವೇಶ ಮಾಡ್ಲಿಕ್ಕೆ ಕ್ರೂಸರ್ ಗಳನ್ನು
ಆಯ್ತು, ಅವ್ರು ಭಾವಿಯಲ್ಲಿ ಇದ್ದಾರೆ, ನೀವು ಯಾಕೆ
ಏ ಸ್ವಲ್ಪ
ಬಿಡೋದಿಲ್ಲ ಅಂತಂದ್ರೆ ಯಾವ ಆದೇಶ?
ಮಾತಾಡ್ತೀರಿ?
ದಯಮಾಡಿ ಒಂದು ಸ್ಪಷ್ಟೀಕರಣ
ಮಾನ್ಯ
Yatnal ಮತ್ತು ಟೀಮ್ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ನೀವು
ಕೊಡ್ಲಿ ಅಲ್ಲ,
ಅಧ್ಯಕ್ಷರೇ,
ಅವ್ರ ಜೊತೆ ಇದ್ದೀರಾ ಇಲ್ವಾ ಹೇಳಿ.
ಒಂದ್ ಸ್ಪಷ್ಟೀಕರಣ ಕೊಡ್ಲಿ ಸರ್.
ಈಗ ನೀವು ಮಾತಾಡಿ, ಸರ್ಕಾರ ಸ್ಟೇಟ್ಮೆಂಟ್ ಕೊಡ್ತದೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಪಂಚಮಶಾಲಿ ಸಮುದಾಯ ಪಂಚಮಶಾಲಿ ಸಮುದಾಯದಿಂದ
ಸರ್ಕಾರ ಒಂದ್ ನಿಮಿಷ ದಯವಿಟ್ಟು ಕೂತ್ಕೊಳ್ಳಿ, ನಿಮ್ಮ ನಿಮ್ಮ ಸೀಟಲ್ಲಿ ಕೂತ್ಕೊಳ್ಳಿ. ಶಿವಣ್ಣ, ನೀವು ಬೆಳಿಗ್ಗೆಯಿಂದ ತಿರುಗ್ತಾ ಇದ್ದೀರಿ, ಏನ್ ಸಮಸ್ಯೆ ಹೋದೆ? ಕೂಡ್ಲಿಕ್ಕೆ ಶ್ರೀನಿವಾಸ್ ಕೂತ್ಕೊಳ್ಳಿ.
ಮಾತಾಡ್ಬೋದು ಅಧ್ಯಕ್ಷರೇ?
ಇಲ್ಲ ಇಲ್ಲ, ಮಾತಾಡ್ತೀವಿ, ಬಿ ಎಸ್ ಸಿ ಮಾತಾಡ್ತೀವಿ.
ಪಂಚಮಶಾಲಿ ಸಮುದಾಯದಿಂದ ಸಮುದಾಯಕ್ಕೆ ರಿಸರ್ವೇಶನ್ ಬೇಕು ಅಂತೇಳಿ ಅವರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನ ತೆಗೆದುಕೊಂಡು ಇಲ್ಲಿ ಸುವರ್ಣಸೌಧದ ಹತ್ತಿರ ಬಂದು ಅಲ್ಲಿ ಪ್ರೊಟೆಸ್ಟ್ ರ್ಯಾಲಿ ಮಾಡಬೇಕು
ಬಂದ್ಬಿಡು, ಅರ್ಧ ಅರ್ಧ ಇರೋದು ಬೇಡ.
ಸಾಲ್ಗೆ ಒಂದ್ ಇವರೇ ಬಸವರಾಜ್ ಅವರೇ, ಒಂದ ಇಲ್ಲಿ ಬನ್ನಿ ಅಥವಾ ಅಲ್ಲಿ ಸೀಟಲ್ಲಿ ಕೂತ್ಕೊಳ್ಳಿ.
ಅಂತಕ್ಕಂಥ ಮಾಹಿತಿ. ಐದು ಸಾವಿರ ಟ್ರ್ಯಾಕ್ಟರ್ ಇಲ್ಲಿ ಬರೋದಾದ್ರೆ ನಾವು ಇಲ್ಲಿ ಸದನನೂ ನಡೆಸೋದಕ್ಕಾಗೋದಿಲ್ಲ, ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ.
ಎಲ್ಲಿ ನೀವು ಮಂಗಳೂರವ್ರಿಗೆ ಮಾತ್ರ ಕರೀತಾ ಇದ್ದೀರಾ?
ಅದಕ್ಕೆ ಟ್ರ್ಯಾಕ್ಟರ್ಸ್ಗಳನ್ನ ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕಮ್ಯುನಿಕೇಟ್ ಕೂಡ ಮಾಡಿದ್ದೀವಿ. ಆದರೆ ನಾವು ಜನ ಬರಬೇಕು, ಅವರು ಇಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆ ಅವ್ರ ಹಕ್ಕಿದೆ, ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕೂ ಹೋಗೋದಿಲ್ಲ. ಆದರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತೇಳಿ ಹೇಳಿದ್ದೇವೆ. ಆದರೆ ಅವರು ಈಗ ಹೇಳ್ತಿದ್ದಾರೆ, ನಮಗೆ ಈ ಟ್ರ್ಯಾಕ್ಸ್ ಟ್ರ್ಯಾಕ್ಸ್ ಜೀಪು ಅದರಲ್ಲಿ ಜನ ಬರ್ಬೋದು ಅಂತ ಹೇಳಿ ಅದನ್ನು ನಾವು ಅಲೋ ಮಾಡ್ತೀವಿ. ಅದರಲ್ಲೂ ಕೂಡ ರೆಸ್ಟ್ರಿಕ್ಷನ್ ಏನಂತಂದರೆ ತುಂಬ ಜಾಸ್ತಿ ಬರೋದಕ್ಕೆ ಅಲೋ ಮಾಡೋದಿಲ್ಲ, ಎಷ್ಟು ಮಿನಿಮಮ್ ಎಷ್ಟು ಬರ್ತದೆ ಅದನ್ನು ನಾವು ಅಲೋ ಮಾಡ್ತೀವಿ. ಆಮೇಲೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಅದಕ್ಕೆ ಅದನ್ನು ಮಾಡಬೇಡಿ ಅಂತ ಹೇಳಿದ್ರೆ ತಾವೇ ಕೇಳ್ತೀರಾ ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗಲಿಲ್ಲ, ಲಾ ಅಂಡ್ ಆರ್ಡರ್ ಈ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲ ಹಾಗೆ ಹೀಗೆ ಅಂತ ತಾವೇ ಆಪಾದನೆ ಮಾಡ್ತೀರಿ. ಅದರಿಂದ ರೆಸ್ಟ್ರಿಕ್ಟಿವ್ ಆಗಿ ಮಾಡೋದಾದ್ರೆ ನಾವು ಪರ್ಮಿಷನ್ ಕೊಡ್ತೀವಿ ಮಾನ್ಯ ಅಧ್ಯಕ್ಷ.
ಆಯ್ತು.
ಅಲ್ಲ, ಒಪ್ಕೆ. ಈಗ ನಮ್ಮ Yatnal ಅವರು ಬಂದಿರಲ್ಲ ಸಭೆಗೆ, ನಾವೆಲ್ಲ ಬ ಬಂದಿದ್ರಿ. ಈಗ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವ ರೀತಿ ಹೋರಾಟ ಮಾಡೋದಕ್ಕೆ, ಕಾನೂನನ್ನ ಕೈಗೆ ತಗೊಂಡೆ ಹೋರಾಟ ಮಾಡೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರಬಾರ್ದು. ಮತ್ತೆ ಏನಾನ ಟ್ರಾಫಿಕ್ದು ಆ ಥರದ್ದು ಏನಾನ ಇದ್ರೆ ಪೊಲೀಸರು ಅದನ್ನ ಕಂಟ್ರೋಲ್ ಮಾಡ್ಲಿ,
ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸೂಪರಿಂಟೆಂಡೆಂಟ್ ಪೊಲೀಸ್ಗೆ ಅವ್ರಿಗೆ ನಾವು ತಿಳಿಸಿದ್ದೇವೆ ಆಲ್ರೆಡಿ, ಈಗ ನಾವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿದ್ದೇವೆ.
ನ್ಯಾಯಯುತವಾಗಿ ನಡೀಲಿ. ಪ್ರತಿಭಟನೆಗೆ ಯಾವುದೇ ರೀತಿ ತೊಂದರೆ ಮಾಡ್ಕೊಡ್ಬಾರ್ದು, ಹಾ, ಜನ ಬರೋದಕ್ಕೆ ರಿಸ್ಟ್ರಿಕ್ಷನ್ ಮಾಡ್ಬಾರ್ದು. ಧನ್ಯವಾದಗಳು.
ಅಧ್ಯಕ್ಷರೇ.